ಒಂದೂರಲ್ಲಿ ಒಬ್ಬ ಬಡ ರೈತ ಇರ್ತಾನೆ. ಹಾಗೆ ಅದೇ ಊರಿನಲ್ಲಿ ಒಬ್ಬ ಶ್ರೀಮಂತನೂ ಇರ್ತಾನೆ. ಒಂದಿನ ಏನಾಗುತ್ತೆ, ಶ್ರೀಮಂತನ ಮನೆಯ ಕೋಳಿ ಬಂದು ಆ ಬಡ ರೈತನ ಮನೆ ಹತ್ರ ಇರುವಂಥ ಮರದ ಕೆಳಗೆ ಬಂದು ಮೊಟ್ಟೆಯನ್ನು ಹಾಕಿ ಹೋಗುತ್ತೆ. ಒಂದು ದಿನ ಆಗಿದ್ರೂ ಸಹ ಆ ಕೋಳಿ ಮೊಟ್ಟೆಯನ್ನು ಯಾರೂ ನೋಡಿರೋದಿಲ್ಲ. ಅದಕ್ಕೆ ಆ ಕೋಳಿ ಮೊಟ್ಟೆ ಅಲ್ಲೇ ಇರುತ್ತೆ. ಬೆಳಕಾಗ್ತಾ ಇದ್ದಂಗೆ ರೈತ ಹೊಲದ ಕೆಲಸ ಮಾಡೋಣ ಅಂತ ಹೊರಡ್ತಾ ಇದ್ದಾಗ ಮರದ ಕೆಳಗೆ ಹಾಗೆ ನೋಡಿದಾಗ ಒಂದು ಮೊಟ್ಟೆ ಇರೋದು ಕಾಣಿಸುತ್ತೆ. ಖುಷಿ ಖುಷಿಯಿಂದ ಆ ಮೊಟ್ಟೆ ಎತ್ಕೊಂಡು ಬಂದು ಮನೆ ಒಳಗೆ ಜೋಪಾನ ಮಾಡಿ ಇಡ್ತಾನೆ. ಸ್ವಲ್ಪ ದಿನ ಆದಮೇಲೆ ಆ ಕೋಳಿ ಮೊಟ್ಟೆಯಿಂದ ಬಂಗಾರದ ಬಣ್ಣದ ಕೋಳಿ ಆಚೆ ಬರುತ್ತೆ. ಆ ಕೋಳಿ ಮರಿಯನ್ನ ನೋಡ್ತಾ ನೋಡ್ತಾ ಬಹಳ ಖುಷಿಪಟ್ಟು ತಾನು ಪ್ರೀತಿಯಿಂದ ನೋಡ್ಕೋತಾನೆ. ತಾನು ಬಡವ ಆಗಿದ್ರಿಂದ ಆ ಕೋಳಿಗೆ ದವಸ ಧಾನ್ಯಗಳನ್ನು ಕೊಡೋದಕ್ಕಾಗದೇ ಇದ್ರೂ ಮನೇಲೇ ಇರುವಂಥದ್ದನ್ನು ಕೊಟ್ಟು ತುಂಬ ಚೆನ್ನಾಗಿ ಸಾಕ್ತಾ ಇರ್ತಾನೆ. ಹೀಗೆ ದಿನಗಳು ಕಳೀತಾ ಕಳೀತಾ ಆ ಕೋಳಿನೂ ಬೆಳೀತಾ ಹೋಗುತ್ತೆ. ಒಂದಿನ ಬೆಳೆದು ಮೊಟ್ಟೆ ಇಡೋದಕ್ಕೂ ಶುರು ಮಾಡುತ್ತೆ. ಇದು ಸಾಮಾನ್ಯವಾದ ಕೋಳಿ ಥರ ಅಲ್ಲ, ಸಾಕಷ್ಟು ಮೊಟ್ಟೆಗಳನ್ನು ಇಡ್ತಾನೆ ಇರುತ್ತೆ ಆ ಕೋಳಿ. ಇದರಿಂದ ರೈತನ ಬಡತನವೂ ಸಹ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತಾ ಹೋಗುತ್ತೆ. ಹೇಗೋ ಕೋಳಿ ಮೊಟ್ಟೆ ಇಡ್ತಾ ಇದೆ, ತನಗೂ ಸಹ ಅಷ್ಟೋ ಇಷ್ಟೋ ಕಾಸಾಗ್ತಿದೆ ಅಂತ ರೈತ ಸುಮ್ಮನೆ ಇದ್ದಿದ್ರೆ ಸರಿ ಆಗ್ತಿತ್ತೋ ಏನೋ. ಈ ವಿಷಯನ ಊರವರ ಜೊತೆ ಎಲ್ಲ ಹಂಚ್ಕೊಳ್ತಾನೆ. ಆಮೇಲೆ ಆ ವಿಷಯ ಆ ಊರಿನ ಶ್ರೀಮಂತನ ಕಿವಿಗೂ ಸಹ ಬಂದು ಬೀಳುತ್ತೆ. ಅವನಿಗೆ ಅವಾಗ ತಿಳಿಯುತ್ತೆ, ನಮ್ಮ ಕೋಳಿ ಒಂದ್ ದಿವಸ ಎಲ್ಲೋ ಹೋಗಿ ಮೊಟ್ಟೆ ಇಟ್ಟು ಬಂದಿತ್ತಲ್ಲ, ಆ ಮೊಟ್ಟೆ ನಮಗೆ ಸಿಕ್ಕಿರ್ಲಿಲ್ಲ, ಈ ಮೊಟ್ಟೆ ಅದೇ ಇರ್ಬೇಕೇನೋ ಅಂತ ತಾನು ದುರಾಸೆ ಪಟ್ಟು ಆ ಕೋಳಿನ ವಶ ಮಾಡ್ಕೊಳ್ಳೋಕೆ ಅಂತ ಹೇಳಿ ಆ ರೈತನ ಬಳಿ ಬಂದು ಕೇಳ್ತಾನೆ, ಹೇ, ಈ ಕೋಳಿ ನಿನಗೆ ಸೇರಿದ್ದ ಅಂತ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ರೈತ ಹೇಳ್ತಾನೆ, ಇಲ್ಲ ಇಲ್ಲ ಸ್ವಾಮಿ, ಈ ಮೊಟ್ಟೆ ನನಗೆ ಒಂದು ಮರದ ಕೆಳಗೆ ಸಿಕ್ಕಿತ್ತು, ಅದಾದ್ಮೇಲಿಂದ ನಾನು ಅದನ್ನ ಚೆನ್ನಾಗಿ ಸಾಕಿ ಈಗ ಅದು ಮೊಟ್ಟೆ ಇಡೋ ಶುರು ಮಾಡಿದೆ ಅಂತ ಹೇಳ್ತಾನೆ. ಇದಾದ್ಮೇಲೆ ಆ ಶ್ರೀಮಂತ ಜಗಳ ಆಡೋದಕ್ಕೆ ನಿಂತ್ಬಿಡ್ತಾನೆ. ಈ ಕೋಳಿ ನನಗೆ ಸೇರಿದ್ದು, ಇದರ ಮೊಟ್ಟೆಯನ್ನ ನಮ್ಮನೇಲಿರೋ ಕೋಳಿ ಬಂದು ಹಾಕಿ ಹೋಗಿರೋದು, ಆದ್ರಿಂದ ಈ ಕೋಳಿ ನನಗೆ ಸೇರ್ಬೇಕಾಗಿರೋದು, ನೀನ್ ಈ ಕೋಳಿನ ಈಗಲೇ ನನಗೆ ಒಪ್ಸು ಅಂತ ಎಷ್ಟೊತ್ತಾದ್ರೂ ಹೇಳಿದ್ದೇ ಹೇಳ್ಕೊಂಡು ಆ ಕೋಳಿ ತನಗೇ ಸೇರ್ಬೇಕು ಅಂತ ಪಟ್ಟು ಹಿಡಿದು ನಿಂತಿರ್ತಾನೆ. ಅದಕ್ಕೆ ರೈತ ಹೇಳ್ತಾನೆ, ಈ ಮೊಟ್ಟೆ ನನಗೆ ಸಿಕ್ಕಿದ್ದೇ ಇರಬಹುದು, ಆದರೆ ಈ ಕೋಳಿ ನಂದು, ನಾನು ಇದನ್ನ ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೆ ತುಂಬ ಚೆನ್ನಾಗಿ ಸಾಕಿದ್ದೀನಿ, ಈಗ ನಾನು ಈ ಕೋಳಿನ ನಿಮಗೆ ಹೇಗೆ ಕೊಡಲಿ ಅಂತ ಕೇಳ್ತೆ. ಇದರಿಂದ ಕೊನೆಗೆ ಆ ರೈತ ಮತ್ತೆ ಶ್ರೀಮಂತ ಪಂಚಾಯಿತಿಯನ್ನ ಸೇರಿಸೋದಕ್ಕೆ ನಿರ್ಧಾರ ಮಾಡ್ಕೋತಾರೆ. ಪಂಚಾಯಿತಿಲಿರೋ ಮುಖ್ಯಸ್ಥರು ಇಬ್ರು ವಾದನೂ ಕೇಳ್ತಾರೆ. ಮೊದಲು ರೈತನಿಗೆ ಕೇಳ್ತಾರೆ, ಈ ಕೋಳಿ ನಿನಗೆ ಹೇಗೆ ಸೇರಿತು ಅಂತ. ಅದಕ್ಕೆ ರೈತ ಉತ್ತರ ಕೊಡ್ತಾನೆ, ಇದು ಮೊಟ್ಟೆಯಿಂದ ಹೊಡೆದು ಆಚೆ ಬಂದಮೇಲೆ ಅದು ದೊಡ್ಡದಾಗೋವರೆಗೂ ನಾನು ಜೋಪಾನ ಮಾಡಿ ಸಾಕಿದ್ದೀನಿ, ಆದ್ರಿಂದ ಈ ಕೋಳಿ ನನಗೆ ಸೇರಿದ್ದು ಅಂತ. ಆಮೇಲೆ ಮುಖ್ಯಸ್ಥರು ಶ್ರೀಮಂತನನ್ನ ಕೇಳ್ತಾರೆ, ಈ ಕೋಳಿ ನಿನಗೆ ಹೇಗೆ ಸೇರ್ಕೊಳ್ಳುತ್ತೆ, ಇದನ್ನ ಸಾಕಿರೋದು ರೈತ ಅಲ್ವಾ ಅಂತ ಹೇಳಿದಾಗ, ನಮ್ಮನೇಲಿ ಸಾಕಿರೋ ಕೋಳಿ ಈ ಮೊಟ್ಟೆಯನ್ನ ಇಟ್ಟಿರೋದು, ಅದಕ್ಕೆ ಈ ಕೋಳಿ ನನಗೆ ಸೇರ್ಬೇಕು ಅಂತ ಅವನ ವಾದ ಆಗಿರುತ್ತೆ. ಕೊನೆಗೆ ಯಾರಿಗೂ ಇದಕ್ಕೆ ಪರಿಹಾರ ಏನು ಅಂತ ತೋಚದೇ ಇದ್ದಾಗ ಆ ಕೋಳಿಯನ್ನೇ ಕೇಳ್ತಾರೆ, ನೀನು ರೈತನ ಬಳಿ ಇರೋದಕ್ಕೆ ಇಷ್ಟಪಡ್ತೀಯೋ ಅಥವಾ ನಿಮ್ಮ ಶ್ರೀಮಂತನ ಮನೆಯಲ್ಲಿ ಇರೋದಕ್ಕೆ ಇಷ್ಟಪಡ್ತೀಯೋ ಅಂತ. ಆ ಕೋಳಿ ಸ್ವಲ್ಪ ಹೊತ್ತು ಯೋಚನೆ ಮಾಡ್ಕೊಂಡು ನಿಂತ್ಬಿಡುತ್ತೆ.
ನಿಮಗೇನನ್ಸುತ್ತೆ, ಈ ಕೋಳಿ ರೈತನನ್ನ ಆಯ್ಕೆ ಮಾಡುತ್ತಾ ಇಲ್ಲ ಆ ಶ್ರೀಮಂತನನ್ನ ಆಯ್ಕೆ ಮಾಡುತ್ತಾ? ನಿಮ್ಮ ಊಹೆ ಸರಿಯಾಗಿದೆ, ಆ ಕೋಳಿ ಆ ಬಡ ರೈತನನ್ನೇ ಆಯ್ಕೆ ಮಾಡುತ್ತೆ. ಯಾಕಂತ ಹೇಳಿದ್ರೆ, ಆ ಕೋಳಿ ಏನಾದರೂ ಶ್ರೀಮಂತನನ್ನ ಆಯ್ಕೆ ಮಾಡಿದ್ರೆ ಒಳ್ಳೆ ದವಸ ಧಾನ್ಯಗಳೇನೋ ಸಿಗ್ತಿದ್ವು. ಆದರೆ ಅವನು ದುಡ್ಡಿನ ಆಸೆಗೆ ಆ ಕೋಳಿನ ಏನು ಬೇಕಾದರೂ ಮಾಡ್ಬೋದಿತ್ತು. ಆದರೆ ಈ ಬಡ ರೈತನ ಜೊತೆ ಇದ್ದರೆ ತಾನು ಕ್ಷೇಮವಾಗಿರ್ಬೋದು, ಮತ್ತು ಆ ರೈತ ಅದನ್ನು ತುಂಬ ಪ್ರೀತಿಯಿಂದ ಸಾಕ್ತಾನೆ ಕೂಡ. ಈ ಕಥೆಯ ಸಂದೇಶ, ಈ ಕೋಳಿಯ ಥರನೇ ನಮ್ಮ ಜೀವನದಲ್ಲಿ ಏನು ಮುಖ್ಯನೋ ಅದನ್ನೇ ನಾವು ಆಯ್ಕೆ ಮಾಡ್ಕೋಬೇಕು ಅಂತ.